Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ ರೀ. ಇವತ್ತು ಮಸಾಲ ಪಡ್ಡು ಮಾಡ್ತಾ ಇದ್ದೀನಿ ರೀ. ಯಾವ ಥರ ಮಾಡ್ತೀನಿ ಅನ್ನೋದು ಕೂಡ ನಿಮ್ಗೆ ಶೇರ್ ಮಾಡ್ತೀನಿ ರೀ, ನೋಡ್ಕೊಂಬನ್ನಿರಿ ಫ್ರೆಂಡ್ಸ್. ಇವಾಗ ಮಸಾಲ ಪಡ್ಡು ಮಾಡೋಕ್ಕೆ ಇವಾಗ ಉದ್ದಿನಬೇಳೆ ಮತ್ತು ಕಡಲೆಬೇಳೆ ತೊಗೊಂಡೇನಿ ರೀ. ಈಗ ಒಗ್ಗರಣೆ ಕೊಡ್ತೀನಿ ರೀ. ಆಲ್ರೆಡಿ ರುಬ್ಬಿಟ್ಟಿದ್ದೇನೆ ರೀ ಹಿಟ್ಟು. ನಿನ್ನೆ ನೈಟು ಹಾಕಿದ್ದೆ, ಇವತ್ತು ರುಬ್ಬಿಟ್ಟು ಇಟ್ಟೇನಿ ರೀ. ಇವಾಗ ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ಕೊಳ್ತೇನೆ ರೀ. ಸಾಸಿವೆ ಜೀರಿಗೆ ಹಾಕೊಂಡ ನಂತರ ಸ್ವಲ್ಪ ಚಟಪಟ ಅಂದ ನಂತರ ಈರುಳ್ಳಿ ಏನು ಕಟ್ ಮಾಡಿ ಇಟ್ಕೊಂಡೀನಲ್ಲ ರೀ, ಮತ್ತು ಹಾಗೆ ಇವಾಗ ಉದ್ದಿನಬೇಳೆ ಕಡಲೆಬೇಳೆ ತೊಗೊಂಡೀನಲ್ಲ ಅದನ್ನು ಕೂಡ ಇವಾಗ ಚಟಪಟ ಅಂತ ಅಂದ ನಂತರ ಈಗ ಉದ್ದಿನಬೇಳೆ ಕಡಲೆಬೇಳೆ ಹಾಕೋತೀನಿ ರೀ. ಅದನ್ನು ಒಂದು ಸ್ವಲ್ಪ ಕೆಂಪಗೆ ರೋಸ್ಟ್ ಆಗೋ ತನಕ ಹುರ್ಕೊ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಆ ನಂತರ ಈರುಳ್ಳಿ ಹಾಕೋತೀನಿ ರೀ. ನೋಡಿರಿ, ಈ ಥರ ಹಿಟ್ಟು ರೆಡಿ ಮಾಡಿ ಇಟ್ಕೊಂಡೇನಿ ರೀ. ಇವಾಗ ಈಗ ಅದು ಒಗ್ಗರಣೆ ಕೊಟ್ಟು ಈ ಥರ ಯಾವ ಥರ ಮಾಡ್ತೀನಿ ಅನ್ನೋದು ಕೂಡ ನಿಮ್ಗೆ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೆ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ನಾ ಮಾಡಿರುವ ರೆಸಿಪಿ ಇಷ್ಟ ಆಗಿತ್ತಂದ್ರೆ ಪ್ರತಿಯೊಬ್ಬರು ಕಾಮೆಂಟ್ಸಲ್ಲಿ ತಿಳಿಸಿ. ಹಾಗೆಯೇ ಮನೆ ದೀಪೋತ್ಸವದ ವಿಡಿಯೋ ಇದ್ದರೆ ಅದು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಮಾಡ್ತಾರೆ ಪ್ರತಿ ವರ್ಷವೂ ನಮ್ಮ ಊರಲ್ಲಿ. ಹಂಗಾಗಿಬಿಟ್ಟು ಅದನ್ನು ಯಾವ ಥರ ಮಾಡ್ತಾರೆ, ಹೆಂಗಿದೆ ಅನ್ನೋದು ಕೂಡ ನಿಮ್ಗೆ ಶೇರ್ ಮಾಡ್ತಾಯಿದ್ದೀನಿ. ಪ್ರತಿಯೊಬ್ಬರು ನೋಡಿ ಸಪೋರ್ಟ್ ಮಾಡಿ. ಇವಾಗ ನೋಡಿ ಒಗ್ಗರಣೆ ಹಾಕಿದಂದ್ರೆ ಉದ್ದಿನಬೇಳೆ ಕಡಲೆಬೇಳೆ ಹಾಕ್ಕೊಂಡು ಆನಂತರ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಕೆಂಪಗಾಗೋವರೆಗೆ ಫ್ರೈ ಮಾಡ್ಕೋಬೇಕ್ರಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆದ ನಂತರ ನಾನು ಏನು ರುಬ್ಕೊಂಡಿದ್ನಲ್ಲ ಹಿಟ್ಟು, ಅದಕ್ಕೆ ನಾನು ಇದು ಅದನ್ನೇ ಅದ್ರೊಳಗೆ ಹಿಟ್ಟೊಳಗೆ ಮಿಕ್ಸ್ ಮಾಡ್ಕೊತೇನೆ ರೀ. ಹಾಗೆ ಒಂದು ಒಂದು ದೊಡ್ಡದೊಂದು ಕ್ಯಾರೆಟ್ ತುರಿದು ಹಾಕೋತೇನೆ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಇವಾಗ ನಾ ತೋರಿಸ್ತೀನಿ ರೀ ಯಾವ ಥರ ಮಾಡ್ತೀನಿ ಅನ್ನೋದು. ಮಸಾಲ ಪಡ್ಡು ಇಷ್ಟ ಆಗಿದ್ದರೆ ಕಾಮೆಂಟ್ಸಲ್ಲಿ ತಿಳಿಸಿ. ಇವಾಗ ರೆಡಿ ಆಯಿತು ನೋಡಿರಿ. ಇವಾಗ ಹಾಕೋತೇನೆ ರೀ ಹಿಟ್ಟಿಗೆ ಹಾಕ್ಕೊಂಡು ಇವಾಗ ಹಂಚು ಕಾಸಕ್ಕೆ ಇಟ್ಟೇನಿ ರೀ ಪಡ್ಡಿಂದು. ಈಗ ಒಂದಿಷ್ಟು ಕೊತ್ತಂಬರಿ ಹಾಕ್ಕೊಂಡೇನಿ ರೀ. ಈಗ ಈಗ ಒಗ್ಗರಣೆ ಕೊಟ್ಟಂಥ ಮಸಾಲ ಇದ್ರೊಳಗೆ ಹಾಕೊಳಕತ್ತೀನಿ ರೀ. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ರೀ. ಉಪ್ಪು ಅದೊಂದಿಷ್ಟು ಹಾಕ್ಕೊಂಡು ಎಲ್ಲ ಚಂದ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಒಂದಿಷ್ಟು ಕ್ಯಾರೆಟ್ ತುರಿದಿಟ್ಟಿದ್ನಲ್ಲ ಅದನ್ನು ಕೂಡ ಹಾಕೊಳ್ತಾ ಇದ್ದೀನಿ ನೋಡಿರಿ. ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ಹಿಟ್ಟಿನೊಳಗೆ. ತುಂಬ ಚೆನ್ನಾಗಿ ಸಾಫ್ಟಾಗಿ ಚೆನ್ನಾಗಿ ಆಗುತ್ತೆ ರೀ ಅದು. ಹಾಗೆ ಕ್ಯಾರೆಟು ಮತ್ತು ಕಡಲೆಬೇಳೆ ಮತ್ತು ಈರುಳ್ಳಿ, ಉದ್ದಿನಬೇಳೆ ಇವೆಲ್ಲನ ಹಾಕಿರ್ತೀವಲ್ಲ, ತುಂಬಾ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ, ಹಾಗೆ ಸಾಫ್ಟ್ ಕೂಡ ಆಗುತ್ತೆ ಫ್ರೆಂಡ್ಸ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಯಾವ ಥರ ಆಗುತ್ತೆ ಅನ್ನೋದು ನನಗೆ ತಿಂದುಬಿಟ್ಟು ಕಾಮೆಂಟ್ಸಲ್ಲಿ ತಿಳಿಸಿ. ನೋಡಿರಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಪಡ್ಡು. ಹಾಗೆ ಇವಾಗ ದೇವರದ್ದು ತೋರಿಸ್ತೇನೆ.
ಹಾಯ್ ಫ್ರೆಂಡ್ಸ್, ಇದು ಮೊನ್ನೆ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೇನೆ ರೀ. ನೋಡ್ರಿ, ಭಜನೆ ಮಂಡಳಿಯವರು ಭಜನೆ ಮಾಡಿಸ್ತಾ ಇದ್ದಾರೆ. ಇದು
ತಿರುಪತಿಯಿಂದ ಐರಾವತ ಮತ್ತು ಕೃಷ್ಣನ ವಿಗ್ರಹ ಎರಡು ಇಲ್ಲಿ ಏನದಾವಲ್ಲ ಫ್ರೆಂಡ್ಸ್, ಇವೆರಡನ್ನು ತಿರುಪತಿಯಿಂದ ನಮ್ಮ ತವ್ರ ಮನೆ ದೇವಸ್ಥಾನಕ್ಕೆ ಬಂದಿದ್ದೇವೆ ರೀ. ಶ್ರೀ ವೇಣುಗೋಪಾಲ ದೇವಸ್ಥಾನ ಅಂತ ಇದೆಯಲ್ಲ ಫ್ರೆಂಡ್ಸ್, ಅಲ್ಲಿಗೆ ತಿರುಪತಿಯಿಂದ ಕಳಿಸ್ಕೊಟ್ಟಾರೆ. ಇಲ್ಲಿ ಇಟ್ಟಾರೆ ನೋಡ್ರಿ. ದೀಪೋತ್ಸವದ ದಿನದಂದು ಈ ಥರ ಎಲ್ಲ ವಿಗ್ರಹಗಳಿಟ್ಟು ಪೂಜೆ ಮಾಡ್ಯಾರ. ಹಂಗಾಗಿ ನಿಮಗೂ ಕೂಡ ನಾನು ಶೇರ್ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗ್ಯದ ನೋಡಿ. ಇಷ್ಟ ಆಗಿತ್ತಂದ್ರೆ ಪ್ರತಿಯೊಬ್ಬರು ಕಾಮೆಂಟ್ಸಲ್ಲಿ ತಿಳಿಸಿ ಈ ವಿಡಿಯೋ. ಇವಾಗ ಬರ್ತಾ ಇದ್ದಾರೆ. ನಾವು ಹೋಗಿ ದೇವರ ದರ್ಶನ ತೊಗೊಂಡು ಬಂದ್ವಿ. ಇವಾಗ ಜಸ್ಟ್ ಅರ್ಚಕರು ನಡೆದಾರೆ ನೋಡಿ ಫ್ರೆಂಡ್ಸ. ಇವಾಗ ಇವ್ರು ಹೋದ ನಂತರ ಎಲ್ಲನೂ ಪೂಜೆ ಪುನಸ್ಕಾರ ಎಲ್ಲನೂ ಮಾಡಿಬಿಟ್ಟು ದೀಪ ಹಚ್ಚೋ ಕಾರ್ಯಕ್ರಮ ನಡೆಯುತ್ತೆ ಫ್ರೆಂಡ್ಸ್. ಹಂಗಾಗಿಬಿಟ್ಟು ಇವಾಗ ಹಣತೆಗಳು ಇಟ್ಟು ದೀಪದ ಎಣ್ಣೆಯನ್ನು ಹಾಕಿ ಎಲ್ಲನೂ ಜನರು ರೆಡಿ ಮಾಡ್ತಾ ಇದ್ದಾರೆ. ನಾವು ಕೂಡ ಇವಾಗ ಬಂದಿದ್ದೀವಿ. ಹಾಗೆ ವಿಡಿಯೋ ಮಾಡಿದ್ರಾಯ್ತು ಅಂತಂದ್ಬಿಟ್ಟು ಮುಂದಿಂದ ಯಾವ ಥರ ನಡೆಯುತ್ತೆ ಇಲ್ಲಿ ಅಂತ ಅನ್ನೋದು ಕೂಡ ನಿಮ್ಗೆ ನಾನು ತೋರಿಸ್ತಾ ಇದ್ದೀನಿ ನೋಡಿರಿ. ಇದು ವೈಕುಂಠ ದ್ವಾರ ಅಂಥೇಳಿ ಹಿಂದ್ಗಡೆ ಅದ ಫ್ರೆಂಡ್ಸ್. ಇಲ್ಲಿ ಕಾಯ್ತಾ ಇದ್ದಾರೆ. ಇದು ಓಪನ್ ಮಾಡಿದರೆ ಒಳಗಡೆ ಹೋದ್ರಾಯ್ತು ಅಂತಂದ್ಬಿಟ್ಟು ತುಂಬ ಜನ ಕಾಯ್ತಾ ಇದ್ದಾರೆ ನೋಡ್ರಿ. ಈ ಥರ ಅದ ದೇವಸ್ಥಾನ, ನನ್ನ ತವ್ರ ಮನೆ ದೇವಸ್ಥಾನ ತುಂಬಾ ಚೆನ್ನಾಗಿ ಅದ ಫ್ರೆಂಡ್ಸ. ನಾನು ಇನ್ನೂ ಹುಟ್ಟಿರಲಿಲ್ಲ ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ಅವಾಗಿಂದ ಇರೋದು ಇದು ದೇವಸ್ಥಾನ. ಅಮ್ಮ ನಾವು ಬಂದಿದ್ದೇವೆ. ಮಕ್ಕಳು ಬಾ ಅಂತಂದರೆ ಅವ್ರು ಕೂಡ ಬರಲಿಲ್ಲ. ನಾನು ಅಮ್ಮ ಇಬ್ಬರೇ ಬಂದಿರೋದು. ಅವತ್ತು ನೈಟೆಲ್ಲ ರಾತ್ರಿ ಲೇಟ್ ಆಗುತ್ತೆ ಅಂತಂದು ಮಕ್ಕಳು ಬರಲಿಲ್ಲ. ಇವಾಗ ನೋಡಿರಿ ಅರ್ಚಕರು ಇಲ್ಲಿ ಪೂಜೆನ ಮಾಡ್ತಾ ಇದ್ದಾರೆ. ದೇವಸ್ಥಾನದ ಮುಂದುಗಡೆ ಏನು ದೊಡ್ಡ ಕಂಬ ಇದೆ ಅಲ್ಲ ಫ್ರೆಂಡ್ಸ್, ಅಲ್ಲಿ ಅವರು ಅರ್ಚಕರು ಏನು ಪೂಜೆ ಮಾಡ್ತಾ ಇದ್ದಾರೆ ನೋಡಿ. ಅದೇನೇನೋ ಅವ್ರದ್ದು ಏನಿದೆ ಅದನ್ನೆಲ್ಲನೂ ಪದ್ಧತಿ ಪ್ರಕಾರ ಪೂಜೆ ಮಾಡ್ತಾ ಇದ್ದಾರೆ. ಇಷ್ಟ ಆಗಿತ್ತಂದರೆ ನಮ್ಮ ಸುರಪುರದ ವೇಣುಗೋಪಾಲ ದೇವಸ್ಥಾನದ ದೀಪೋತ್ಸವ ದೀಪೋತ್ಸವದ ಕಾರ್ಯಕ್ರಮ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ರತಿಯೊಬ್ಬರು ಕಾಮೆಂಟ್ಸಲ್ಲಿ ತಿಳಿಸಿ ನೋಡಿರಿ. ಇವಾಗ ದೀಪ ಅದೆಲ್ಲನೂ ಕೂಡ ನಾನು ಅಮ್ಮ ಹಚ್ಚಿದ್ವಿ. ಇವಾಗ ತುಂಬ ಜನ ಇಲ್ಲೆಲ್ಲ ಯಾವ ಥರ ಹಚ್ತಾ ಇದ್ದಾರೆ ಅನ್ನೋದು ಕೂಡ ನಿಮ್ಗೆ ತೋರಿಸ್ತಾ ಇದೆ ನೋಡಿರಿ. ಇಲ್ಲಿ ಸಿಡಿ ಹತ್ರ ಕೆಳಗೆ ಇಳಿತೀವಲ್ಲ ಅಲ್ಲಿ ನೋಡಿ ಫ್ರೆಂಡ್ಸ್, ಎಲ್ಲ ಜನ ಎಷ್ಟೊಂದು ಗಾಡಿಗಳು ನಿಂತಿದೆ, ಎಷ್ಟು ಜನ ಬರ್ತಾ ಇದೆ ಹೋಗ್ತಾ ಇದೆ. ತುಂಬಾ ಲೇಟ್ ಆಗುತ್ತೆ ಅಂದು ದೇವರ ದರ್ಶನ ತೊಗೊಂಡು ಹೋಗೋರು ಹೋಗ್ತಾ ಇದ್ದಾರೆ. ಹಾಗೆ ದೀಪೋತ್ಸವದ ಕಾರ್ಯಕ್ರಮ ಎಲ್ಲ ಹಂಗಾಗಿ ಹಚ್ಚೋರು ಹಚ್ತಾ ಇದ್ದಾರೆ. ಎಣ್ಣೆ ಬತ್ತಿ ಎಲ್ಲನೂ ತಂದುಬಿಟ್ಟು ಹಾಕಿ ಈ ಥರ ಅಂದ್ರೆ ಗಾಳಿ ತುಂಬಾ ಇದೆ ಫ್ರೆಂಡ್ಸ್. ಹಂಗಾಗಿ ಈ ಸಲ ಅಷ್ಟೇನು ದೀಪೋತ್ಸವದ ಅಷ್ಟೇನು ಚೆನ್ನಾಗಿ ಅನಿಸೇ ಇಲ್ಲ. ಹೋದ ಸಲ ವಿಡಿಯೋ ನೋಡಿಲ್ಲ ಅಂದ್ರೆ ನೋಡಿ, ತುಂಬ ಚೆನ್ನಾಗಿ ಎಷ್ಟು ಚೆನ್ನಾಗಿ ಎಲ್ಲ ಸಿಡಿಗಳ ಹತ್ರ ಎಲ್ಲನೂ ಮಕ್ಕಳು ಯಾವ ಥರ ಬರುತ್ತೆ ಆ ಥರ ದೀಪ ಹಚ್ಚಾರ್ರಿ.
ತುಂಬಾ ಡಿಸೈನ್ಗಳು ಮಾಡಿಬಿಟ್ಟು ದೀಪಗಳು ಅಂಟಿಸ್ಯಾರ್ರಿ ಹೋದ ಸಲ. ಈ ಸಲ ಏನು ಅಷ್ಟೇನು ಗಾಳಿ ಬಿಟ್ಟಿತ್ತಲ್ಲ, ಹಂಗಾಗಿ ಅಷ್ಟೇನು ಅದು ಮಾಡೋಕ್ಕಾಗಿಲ್ಲ. ಈ ಥರ ಇತ್ತು ನೋಡಿ ಇವತ್ತಿನ ವಿಡಿಯೋ ಫ್ರೆಂಡ್ಸ್. ಇಷ್ಟ ಆಗ್ತದೆ ಅಂದ್ಕೊಂಡು, ಇಷ್ಟ ಆಗಿತ್ತು ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇಲ್ಲಿಗೆ ಎಂಡ್ ಮಾಡ್ತಾ.